ಎಲ್ಲರಿಗೆ ನಮಸ್ಕಾರ. ಇದು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷರು ಮತ್ತು Acupuncturist Kuntikana RadhaKrishna Bhat. ಬರುವ ಜಾತಕದಲ್ಲಿ ಕೆಲವು ಜನ ಕೇಳುವುದು, ನನ್ನ ಮಗನೋ ಅಲ್ಲದ್ರೆ ಮಗಳು ಓದುವುದಲ್ಲಿ ಅಷ್ಟು ಚುರುಕಿಲ್ಲ. ಹಾಗೆ ಇರಲಿಕ್ಕೆ ಸುಮಾರು ಕಾರಣಗಳು ಉಂಟು. ಅದರಲ್ಲಿ ಇರುವ ಒಂದು ಮುಖ್ಯ ಕಾರಣ, ನಿಮ್ಮ ಮಗನ ಅಲ್ಲದ್ರೆ ಮಗಳ ಫ್ರೆಂಡ್ಸ್ ಹೇಗೆ ಇದ್ದಾರೆ ಅಂತ ನೋಡಿ. ಜ್ಯೋತಿಷ ಬಗ್ಗೆ ನೋಡುವಾಗ ಫ್ರೆಂಡ್ಸ್ದ ಇನ್ಫ್ಲೂಯೆನ್ಸ್, ಫ್ರೆಂಡ್ಸ್ ಹೇಳುವುದೇ ಕೇಳುವುದು, ಹಾಗೆ ಮಾಡುವಾಗ ನಿಮ್ಮ ಮಗನೋ ಅಲ್ಲದ್ರೆ ಮಗಳೋ ಅವರು ಓದುವುದಲ್ಲಿಯೂ ಒಂದು ತಡ, ಒಂದು ಸಮಸ್ಯೆ ಆಗ್ತದೆ. ಆಯಿತು, ಹಾಗೆ ಇದ್ದರೆ ಎಂತ ಮಾಡಬೇಕು, ಅದು ಹೇಗೆ ಸರಿ ಮಾಡುವುದಂತ ದಾರಿ ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷ ನಮಗೆ ಹೇಳಿಕೊಡ್ತದೆ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಬಗ್ಗೆ ಇನ್ನು ಬರುವ ವಿಡಿಯೋಗಳಲ್ಲಿ ಮಾತಾಡುವ.